टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜ್ಯದಲ್ಲಿರುವಂತಹ ಪುಣ್ಯ ನದಿಗಳ ದಡದಲ್ಲಿರುವಂತಹ ವ್ಯಾಪಾರಸ್ಥರು ಸೋಪು ಮತ್ತು ಶ್ಯಾಂಪುವನ್ನು ಮಾರಾಟ ಮಾಡಬಾರ್ದು ಅಂತೇಳಿ ಸರ್ಕಾರ ಕಟ್ಟುನಿಟ್ಟಿನ ಆದೇಶವನ್ನು ತಂದಿದೆ. ಈ ಒಂದು ಆದೇಶ ಪಾಲನೆ ಆಗ್ತಾ ಇದೆಯಾ? ಈ ಬಗ್ಗೆ ಸ್ಥಳೀಯರು ಏನು ಹೇಳ್ತಾರೆ? ಈ ಬಗ್ಗೆ ಮಾತಾಡಲಿಕ್ಕೆ ದಕ್ಷಿಣ ಕಾಶಿ ನಂಜನಗೂಡಿನ Kapila ನದಿ ತೀರದಲ್ಲಿರುವಂತಹ ಚಂದ್ರು ನಮ್ಮ ಜೊತೆಗಿದ್ದಾರೆ. ಈಗ ರಾಜ್ಯ ಸರ್ಕಾರ ಒಂದು ಆದೇಶ ತಂದಿದೆ, ಯಾಕಂದರೆ ರಾಜ್ಯದಲ್ಲಿರುವಂತಹ ಪವಿತ್ರ ನದಿಗಳು ಮಲಿನವಾಗ್ತಾ ಇದ್ದಾವೆ, ದಡದಲ್ಲಿರುವಂತಹ ವ್ಯಾಪಾರಸ್ಥರು ಶ್ಯಾಂಪು ಮತ್ತು ಸೋಪುವನ್ನು ಮಾರಾಟ ಮಾಡಬಾರ್ದು ಅಂತೇಳಿ.
ಮೊದಲನೇದಾಗಿ TV9ಗೆ ಧನ್ಯವಾದಗಳು. ಯಾಕಂದರೆ ನೆಲ ಜಲ ಅಂತಂದ ತಕ್ಷಣ ಧ್ವನಿಯಾಗಿ ಬರುವಂಥ TV9ಗೆ ಧನ್ಯವಾದಗಳು. ಸರ್ಕಾರಗಳು ಆದೇಶಗಳನ್ನು, ಕಾನೂನುಗಳನ್ನು ತರ್ಬೋದು, ಆದರೆ ಪಾಲನೆ ಮಾಡೋಂಥವ್ರು ಜನರೇ ಆಗಿರೋದ್ರಿಂದ ಜನರಿಗೆ ಅವೇರ್ನೆಸ್ ಮೂಡಿಸೋಂಥದ್ದು ಭಾಳ ಮುಖ್ಯವಾಗಿರುತ್ತೆ. ಅವ್ರಿಗೆ ಜಾಗೃತಿ ಮೂಡಿಸೋಂಥದ್ದು ಭಾಳ ಮುಖ್ಯವಾಗಿರುತ್ತೆ. Kapila ನದಿ ಇರುವಂಥದ್ದು ಯಾವುದೇ ಕ್ಷೇತ್ರ, ಪುಣ್ಯಕ್ಷೇತ್ರಗಳಲ್ಲಿ ಗಂಗಾ ಇರ್ಬೋದು, ಯಮುನಾ ಇರ್ಬೋದು, ಕಪಿಲೆ ಇರ್ಬೋದು, ಕಾವೇರಿ ಇರ್ಬೋದು, ಇವೆಲ್ಲವೂ ಮಿಂದೆ ಹೇಳಲಿಕ್ಕೆ, ಸ್ನಾನ ಮಾಡಲಿಕ್ಕೆ, ನಮ್ಮ ಮನೆಯಲ್ಲಿ ಸ್ನಾನ ಮಾಡಲಿಕ್ಕೆ ಸ್ನಾನದ ಕೋಣೆಗಳಿದೆ, ಅದ್ರಲ್ಲಿ ಸೋಪು ಶ್ಯಾಂಪು ಎಲ್ಲವನ್ನೂ ಬಳಸ್ಕೋಬೋದು. ಆದರೆ ದರ್ಶನಕ್ಕೆ ಹೋಗೋಂಥವ್ರು ಇಲ್ಲಿ ಬರೀ ನೀರಿನಲ್ಲಿ ಮಿಂದು ದರ್ಶನಕ್ಕೆ ಹೋಗಬೇಕು. ನಾವು ಶ್ಯಾಂಪು ಸೋಪುಗಳನ್ನು ಹಾಕ್ಕೊಳ್ತೀವಿ, ತಲೆಗೆ ಹಾಕ್ಕೊಳ್ತೀವಿ, ಅದರ ಕವರ್ಗಳನ್ನ ನದಿಗೆ ಎಸಿತೀವಿ. ಅದು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಅದು ಎತ್ತಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ. ನದಿಗೆ ಸೋಪು ಶ್ಯಾಂಪು ಡಿಟರ್ಜೆಂಟ್ ಎಲ್ಲವೂ ಏನು ಕೆಮಿಕಲ್ಸ್ಗಳೆಲ್ಲ ನದಿಗೆ ಹೋಗುತ್ತೆ, ಆ ಪ್ಯಾಕೆಟ್ಗಳು ನದಿಗೆ ಹೋಗುತ್ತೆ. ಈ ರೀತಿ ಹಾಳಾಗ್ತಾ ಇದೆ ನಿರಂತರವಾಗಿ. ಈಗ ಭಕ್ತರುಗಳು ಬಂದು ಬಟ್ಟೆಗಳನ್ನು ಬಿಡೋಂಥದ್ದಾಗಲಿ ಮತ್ತೊಂದಾಗಲಿ ಎಲ್ಲವೂ ನಿರಂತರವಾಗಿ ನಡೀತಾನೇ ಇದೆ. ಆದರೆ ಇನ್ನೊಂದು ಭಾಗದಲ್ಲಿ ಇದನ್ನು ಜಾಗೃತಿ ಮೂಡಿಸಬೇಕು, ಇದನ್ನು ಕಡಿಮೆ ಮಾಡಬೇಕು ಅಂತಂದಾಗ ಭಕ್ತರಾಗಿ ಮತ್ತು ನಾವು ಸಾಮಾಜಿಕವಾಗಿ ನಾವೆಲ್ಲರೂ ಸೇರಿ ಒಂದು ಧ್ವನಿಯಾಗಿದ್ರೆ ಅಥವಾ ಅದಕ್ಕೆ ಜಾಗೃತಿಯನ್ನು ಮೂಡಿಸಿದಾಗ ಮಾತ್ರ ಸಾಧ್ಯವಾಗುತ್ತೆ.
ಈಗ ನಂಜನಗೂಡಿನ ಶ್ರೀಕಂಠೇಶ್ವರ ಅಂದರೆ ಭವನ ರೋಗ ನಿವಾರಕ ಅಂತೇಳಿ ಅಕೀಂ ನಂಜುಂಡ ಅಂತ ಸಹ ಆತನಿಗೆ ಬಿರುದಿದೆ. ಕಪಿಲೆಯಲ್ಲಿ ಮಿಂದೆದ್ರೆ ಎಲ್ಲ ರೋಗಗಳು ನಿವಾರಣೆ ಆಗ್ತದೆ ಅನ್ನೋ ಒಂದು ಪರಿಸ್ಥಿತಿ ಒಂದು ಕಾಲದಲ್ಲಿತ್ತು. ಈಗ ನೋಡಿದ್ರೆ ಇಲ್ಲೇ ಮಿಂದೆದ್ರೆ ಮತ್ತೆ ರೋಗ ಬರುವಂಥ ಪರಿಸ್ಥಿತಿ ಇದೆ.
ಖಂಡಿತವಾಗ್ಲೂ ಏನು ಇದು ಭವರೋಗದ ಒಡೆಯ ನಂಜುಂಡೇಶ್ವರ ಅಂತ ಕೇಳ್ತಾರೆ. ಆ ನಂಜುಂಡೇಶ್ವರನ ಸನ್ನಿಧಿಗೆ ಬಂದು ಕಪಿಲೆಯಲ್ಲಿ ಮಿಂದೆದ್ದು ದರ್ಶನ ಮಾಡಿದರೆ ರೋಗ ರುಜಿನಗಳು ವಾಸಿಯಾಗುತ್ತೆ ಅನ್ನೋಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು Kapila ನದಿಯಲ್ಲಿ ಮಿಂದೆದ್ದೋದರೆ ಚರ್ಮ ರೋಗಕ್ಕೆ ಆಹ್ವಾನ. ಖಂಡಿತವಾಗ್ಲೂ ಆ ರೀತಿಯಾದಂಥ ಪರಿಸ್ಥಿತಿ ಇದೆ. ಇಲ್ಲಿ ಬರೋಂಥ ಭಕ್ತರಿರ್ಬೋದು, ಇಲ್ಲಿರೋಂಥ ಆಡಳಿತಗಳಿರ್ಬೋದು, ಮೋರಿ ನೀರನ್ನು ಬಿಡೋಂಥದ್ದು, ಈ ಥರದ್ದು ಎಲ್ಲವೂ ಒಂದು ಮಿಕ್ಸ್ಚರ್ ಆಗಿ ನದಿ ಕಂಟಾಮಿನೇಟ್ ಆಗಿದೆ. ಈ ನದಿ ಸ್ನಾನಕ್ಕೆ ಯೋಗ್ಯವಲ್ಲ ಅನ್ನೋ ಮಟ್ಟಕ್ಕೆ ಹೋಗುವಂಥ ಪರಿಸ್ಥಿತಿ ತಲುಪಿದೆ. ಇದು ಮುಂದಿನ ಪೀಳಿಗೆಗೂ ಈ ಪವಿತ್ರ ನದಿಯನ್ನು ಉಳಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರ ನಾವೆಲ್ಲರೂ ಜಾಗೃತರಾಗಬೇಕು, ಇದನ್ನು ತಡೆಗಟ್ಟಬೇಕು. ಇದನ್ನು ತಡೆಗಟ್ಟಿದಾಗ ಮಾತ್ರ ಪವಿತ್ರ ನದಿ ಪವಿತ್ರವಾಗಿ ಉಳಿಯುತ್ತೆ.
ಒಂದು ಸಮಯದಲ್ಲಿ ನಂಜುಂಡೇಶ್ವರನಿಗೆ ಅಭಿಷೇಕ ಮಾಡಲಿಕ್ಕೂ ಸಹ Kapila ನದಿಯ ನೀರನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಈಗ ಪರ್ಯಾಯವಾಗಿ ಬಾವಿ ನೀರು ತರುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ.
ಈ ಹಿಂದೆ ಈ ನದಿಯ ಮಲಿನತೆಯ ಕುರಿತಾಗಿ TV9 ಒಂದು ವರದಿಯನ್ನು ಮಾಡಿತ್ತು, ಭಾಳ ವಿಸ್ತೃತವಾದಂಥ ವರದಿಯನ್ನು ಮಾಡಿತ್ತು. ಈ ಏನು ಮುನ್ಸಿಪಲ್ ಕೌನ್ಸಿಲಿಂದ ನದಿಗಳಿಗೆ ಮೋರಿ ನೀರನ್ನು ಬಿಡೋಂಥದ್ದು, ಇದ್ರ ಕುರಿತಾಗಿ ಸ್ಥಳೀಯವಾಗಿ ಹೋರಾಟಗಳೆಲ್ಲ ರೂಪುಗೊಂಡವು. ಹೋರಾಟಗಳು ರೂಪುಗೊಂಡಾಗ ಏನು ನಾವೆಲ್ಲ ಏನು ಹೇಳ್ತೀವಿ, ಈಗ ನೆಗಡಿ ಆದಂದರೆ ನೆಗಡಿಗೆ ಮಾತ್ರೆ ತಗೋಬೇಕಾಗಿತ್ತು, ಆದರೆ ಮೂಗನೆ ಕತ್ತರಿಸುವಂಥ ಕೆಲಸ ಆಯಿತು. ಮೋರಿ ನೀರನ್ನ ನಿಲ್ಲಿಸಲಿಲ್ಲ ಅವರು. ಆಗ ಏನು ಮಾಡಿದ್ರು ಅಂದರೆ ಸಿಂಪಲ್ಲಾಗಿ ದೇವರಿಗೆ ಅಭಿಷೇಕಕ್ಕೆ ತಗೊಂಡೋಗುವಂಥ ಅಗ್ರೋದಕವನ್ನೇ ನಿಲ್ಲಿಸಿದ್ರು. ಪಕ್ಕದಲ್ಲಿರ್ತಕ್ಕಂಥ ಶಂಕರ ಮಠದ ಬಾವಿಯಲ್ಲಿ ತೆಗೆದುಕೊಂಡೋಗಂತಂದು ಮಾಡಿದ್ರು. ಇದು ತಲತಲಾಂತರದಿಂದ ಪುರಾತನವಾದ ಕಾಲದಿಂದಲೂ ನಂಜುಂಡೇಶ್ವರನಿಗೆ ತ್ರಿಕಾಲ ಅಭಿಷೇಕಕ್ಕೋಸ್ಕರ ಇಲ್ಲಿಂದ Kapila ನದಿಯ ನೀರನ್ನು ತೀರ್ಥ ರೂಪದಲ್ಲಿ ತಗೊಂಡೋಗಿ ಮಾಡ್ತಾಯಿದ್ರು. ಈಗ ಅದು ನಿಂತೇ ಹೋಯಿತು. ಅದು ವಾಪಸ್ ಆ ಥರದ್ದೆಲ್ಲ ಆಗಬೇಕು ಅಂತಂದರೆ ನದಿ ಮಲಿನತೆ ತಪ್ಪಬೇಕು, ನದಿಯನ್ನು ಮಲಿನ ಮಾಡೋಂಥ ಭಕ್ತರು ಜಾಗೃತಿ ಆಗಬೇಕು. ಅವರು ಅದನ್ನು ಎಚ್ಚೆತ್ತುಕೊಂಡು ಅದನ್ನು ತಪ್ಪಿದಾಗ ಮಾತ್ರ ನಂಜುಂಡೇಶ್ವರನಿಗೆ ಮತ್ತೆ Kapila ನದಿಯ ನೀರು ಅಭಿಷೇಕಕ್ಕೆ ಹೋಗುತ್ತೆ.
ಈಗ ಸರ್ಕಾರ ಆದೇಶ ನಿಯಮಗಳನ್ನ ಮಾಡಿದರೂ ಸಹ ಜನರು ಈಗ ನಾವು ಇವತ್ತೂ ಸಹ ನೋಡ್ತಾ ಇದ್ದೀವಿ, ಶ್ಯಾಂಪು ಬಳಸ್ತಾ ಇದ್ದಾರೆ, ಸೋಪು ಬಳಸ್ತಾ ಇದ್ದಾರೆ, ಇಲ್ಲೇ ಹಲ್ಲುಜ್ಜುವಂಥ ಕೆಲಸ ಮಾಡ್ತಾರೆ, ಬಟ್ಟೆ ಒಗಿತಾ ಇದ್ದಾರೆ. ಸೊ ಈ ಒಂದು ನಿಯಮಗಳನ್ನು ಪಾಲನೆ ಮಾಡಲಿಕ್ಕೆ ಏನು ಮಾಡಬೇಕು ಮತ್ತು ಜನರಲ್ಲಿ ಏನು ಮನವಿ ಮಾಡ್ತೀರಾ?
ಮೊದಲನೇದಾಗಿ ಜನರಿಗೆ ಜಾಗೃತಿಯನ್ನು ಮಾಡಬೇಕು. ಕೇಳಲಿಲ್ಲ ಅಂತಂದಾಗ ದಂಡ ವಿಧಿಸೋದಕ್ಕೆ ಬರಬೇಕಾಗುತ್ತೆ. ಯಾಕಂದರೆ ನಾವು ಉಳಿಸ್ಲೇಬೇಕಲ್ಲ, ನಾವು ನದಿಯನ್ನು ಈಗ ನಮ್ಮ ಹಿರೀಕರು ನಮಗೆ ಕೊಟ್ಟಿರೋಂಥದ್ದು ಒಂದು ಪ್ರಕೃತಿಯಾಗಿ ಇಲ್ಲಿ ಏನು ನದಿಯನ್ನು ಕೊಟ್ಟಿದ್ದಾರೋ, ಏನು ಉಳಿಸ್ಕೊಟ್ಟಿದ್ದಾರೋ ಅದನ್ನು ನಾವಿವತ್ತು ಬಳಸ್ತಾ ಇದ್ದೀವಿ. ನಾಳೆ ದಿನಕ್ಕೆ ನಾವು ಇದು ಹಿಂಗೆ ಬಿಟ್ಕೊಡ್ಬೇಕಲ್ಲ. ಈ ನದಿಯ ನೀರನ್ನು ಸಾವಿರಾರು ಗ್ರಾಮಗಳು, ಲಕ್ಷಾಂತರ ಜನರು ಕುಡಿತಾರೆ. ಈ ಕುಡಿಯೋಂಥ ನೀರನ್ನು ನಾವು ಕಂಟಾಮಿನೇಟ್ ಮಾಡೋಂಥ ತಪ್ಪಾಗುತ್ತೆ. ಇದಕ್ಕೆ ಒಂದು ಜಾಗೃತಿ ಮಾಡಬೇಕು, ಒಳ್ಳೆ ಥರದಲ್ಲಿ ಹೇಳಬೇಕು. ಕೇಳಿಲ್ಲ ಅಂತಂದಾಗ ದಂಡ ವಿಧಿಸೋಂಥದ್ದು ಮಾಡಬೇಕು. ಅಥವಾ ಈ ದೇವಸ್ಥಾನಕ್ಕೆ ಈ ಬರುವಂಥ ರಸ್ತೆ ಇದೆ, ಇದು ಎರಡೇ ರಸ್ತೆಗಳಿದೆ, ಎರಡು ಗೇಟ್ಗಳಲ್ಲಿ ಹಾಕಿ ಶ್ಯಾಂಪು ಸೋಪುಗಳನ್ನು ತಗೊಂಡು ಹೋಗ್ತಾ ಇರೋಂಥ ಪರಿಶೀಲನೆ ಮಾಡಿ ಒಳಗೆ ಬಿಡುವಂಥ ಕೆಲಸಗಳಾಗಬೇಕು.
ನನಗೆ ನದಿ ಭಾಗಕ್ಕೆ ಬಿಡಬಾರ್ದು ಅಂತೇಳಿ.
ಹೌದು, ಶ್ಯಾಂಪು ಸೋಪುಗಳನ್ನು ನದಿ ಭಾಗಕ್ಕೆ ಬಿಡೋದು ಬೇಡ. ಶ್ಯಾಂಪು ಸೋಪುಗಳಾಗಲಿ, ಬಟ್ಟೆ ಎಸೆಯಂಥದ್ದಾಗಲಿ, ಮತ್ತೊಂದಾಗಲಿ, ಇವೆಲ್ಲವೂ ನಿಲ್ಲಬೇಕು ಅಂತಂದರೆ ಒಂದು ಖಡಕಾದಂಥ ಒಂದು ಈ ಕಾರ್ಯಚಟುವಟಿಕೆ ಆರಂಭ ಆಗಬೇಕು ಅಡ್ಮಿನಿಸ್ಟ್ರೇಷನಿಂದ.
ಇದು ಸ್ಥಳೀಯ ಚಂದ್ರು ಅವರ ಮಾತು. ಸರ್ಕಾರ ಯಾವುದೇ ನಿಯಮ ಆದೇಶಗಳನ್ನು ಮಾಡಿದರೂ ಸಹ ಜನರು ಅದನ್ನು ಪಾಲಿಸಬೇಕಾಗ್ತದೆ. ಮತ್ತು ಕಟ್ಟುನಿಟ್ಟಿನ ಒಂದು ಇಲ್ಲಿ ನಿಯಮ ಜಾರಿಗೆ ಬಂದು ದಂಡ ವಿಧಿಸುವಂಥ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ನದಿ ಭಾಗಕ್ಕೆ ಶ್ಯಾಂಪು ಮತ್ತು ಆ ಒಂದು ಸೋಪನ್ನು ತರುವುದಕ್ಕೆ ನಿರ್ಬಂಧವನ್ನು ವಿಧಿಸಿ ಆಗ ನದಿಗಳನ್ನು ಪವಿತ್ರವಾಗಿ ಮತ್ತು ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ಅನುಕೂಲವಾಗ್ತದೆ ಅನ್ನೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Nanjanagudu ಇಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.